ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಪೌಷ್ಟಿಕ ಆಹಾರದ ಬಗ್ಗೆ ರೂಪಕ ಮಾಡುತ್ತೇವೆ. ಎಲ್ಲರೂ ಶಾಂತಚಿತ್ತರಾಗಿ ನೋಡಬೇಕು.
ಏನ್ ಚಂದ ಐತಿಲೆ ಕುರ್ಕುರಿ.
ಹೌದ್ಲೇ.
ತಿಂದ್ರ ಮಜ್ಜಾ ಬಂದ್ಬಿಡ್ತೈತ್ಲೆ.
ನಮ್ಮ ಬೆಳಿಗ್ಗೆ 10 ರೂಪಾಯಿ ಪೆನ್ ತಗಂತ ಕೊಟ್ಟಿದ್ಲು, ಎಲ್ಲ ಕುರ್ಕುರಿ ತಗೊಂಡ್ಬಿಟ್ಟಿನ್ಲೇ ನಾನು.
ನಮ್ಮಮ್ಮ ನನಗೆ 20 ರೂಪಾಯಿ ಕೊಟ್ಟಿದ್ರೆ ಡ್ರಾಯಿಂಗ್ ಶೀಟ್ ತಗೋನಕ, ನಾನೆಲ್ಲ ಕುರ್ಕುರೆ ತಿನ್ಬಿಟ್ಟಿನ್ಲೆ. ಕರಾಚಿ ನೂಡಲ್ಸ್ ಸ್ಟಿಕ್ ಎಲ್ಲ ತಿನ್ಬಿಟ್ಟಿನ್ಲೆ. ನಿಮ್ದು ಬಿಡ್ಲೆ, ನಂದು ಕೇಳ್ರಿ. ನಮ್ಮಮ್ಮ ಬಣ್ಣ ಹೊಡಕಂತ 50 ರೂಪಾಯಿ ಕೊಟ್ಟಿದ್ರು. ನಾನು ಕೂಲ್ ಡ್ರಿಂಕ್ಸ್, ಕಲ್ ಕಲ್ ಕೂಲ್ ಡ್ರಿಂಕ್ಸ್, ಚಿಪ್ಸ್ ಎಲ್ಲ ತಿಂದ್ಬಿಟ್ಟಿನ್ಲೆ. ಹೌದೇನು?
ಏನಪ್ಪಾ, ಏನು ತಿನ್ನಕ್ ಕುಂತು ಬಿಟ್ಟಿರಲ್ಲ ಆಗ್ಲೇ?
ಕುರ್ಕುರೆ, ಕರಾಚಿ ಎಲ್ಲ ತಿನ್ನಾಕತ್ತೀವಿ.
ಟೀಚರ್ಗೆ ಹೇಳ್ತೀನಿ.
ಈಗ ಏನೀಗ?
ಬಾರಿ ಟೀಚರ್ಗೆ.
ಏ, ಬೇಡ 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 ಬೇಡ
ಬೇಡ ಬೇಡ ಬೇಡ. ನಿಮಗ್ ಬೇಕಂದ್ರೆ ಒಂದೊಂದ್ ಪ್ಯಾಕೆಟ್ ಕೊಡ್ತೀನಿ, ಟೀಚರ್ಗೆ ಅನ್ನಕ್ ಹೋಗ್ಬೇಡ್ರಿ.
ಟೀಚರ್ಗೆ ಮಾತ್ರ ಹೇಳಕ್ ಹೋಗ್ಬೇಡ್ರಿ, ಬಾರಿ ಹೊಡ್ತಾ ಹೊಡಿತಾರ.
ನಿಮ್ಗೆ ದೊಡ್ಡ ನಮಸ್ಕಾರ.
ಏನ್ ಮಾಡೋಣ, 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 ಏನ್ ಮಾಡೋಣ? ಬ್ಯಾಡಪ್ಪ ಬೇಡ. ನಮಸ್ತೆ ಟೀಚರ್.
ನಮಸ್ತೆ ಟೀಚರ್. ನಮಸ್ತೆ ಟೀಚರ್.
ಮತ್ತೆ ಏನ್ ಮಕ್ಕಳೇನೋ ಗಲಾಟೆ ನಡ್ಸಿರಲ್ಲ?
ಏ, ಏನಿಲ್ಲ ಟೀಚರ್, ಹೋಮ್ವರ್ಕ್ ಬರೋದ್ ಕೇಳ್ತಿದ್ದೆ ಟೀಚರ್.
ಹಾ, ಗುಡ್ ಗುಡ್. ನಿನ್ನೆ ಪೌಷ್ಟಿಕ ಆಹಾರದ ಬಗ್ಗೆ ಹೋಮ್ವರ್ಕ್ ಕೊಟ್ಟಿದ್ನಲ್ಲ, ಮಾಡ್ಕೊಂಬಂದಿರಾ?
ಟೀಚರ್ ಅದು ಟೀಚರ್, ಅದು ಮನ್ಯಾಗ ಬಿಟ್ಟು ಬಂದೀನಿ ಟೀಚರ್.
ಮನೆ ಬಿಟ್ಟು ಬಂದೇನ್ರಿ?
ಟೀಚರ್, ಇವರೆಲ್ಲ ಸುಳ್ಳು ಹೇಳ್ತಾರೆ ಟೀಚರ್, ಬರೇ ಬರೇ ಸುಳ್ಳು ಹೇಳ್ತಾರೆ ಟೀಚರ್ ಇವರು.
ಇಲ್ಲ ಟೀಚರ್, ಸುಳ್ಳು ಹೇಳಕತ್ತಿಲ್ಲ ಟೀಚರ್.
ಸುಳ್ಳು ಹೇಳ್ತಾರೆ ಟೀಚರ್.
ನಡ್ರಿ, ಶಾಲೆ ಹತ್ರ ಹೋಗಿ ಮಾತಾಡೋಣ. ನಿನ್ನೆ ಪೌಷ್ಟಿಕ ಆಹಾರದ ಬಗ್ಗೆ ಹೋಮ್ವರ್ಕ್ ಕೊಟ್ಟಿದ್ನಲ್ಲ, ಯಾರ್ಯಾರು ಮಾಡ್ಕೊಂಬಂದಿರಿ?
ಟೀಚರ್, ನಾನ್ ಮಾಡ್ಕೊಂಡ್ ಬಂದೀನಿ ನೋಡ್ರಿ ಟೀಚರ್.
ಹಾ, good good, very good.
Teacher, ನಾನು ಮಾಡ್ಕೊಂಡ್ ಬಂದಿದ್ದೀನಿ.
ಹಾ, ಗುಡ್. ನೀನಪ್ಪ?
ಸ್ವಲ್ಪ ಮಾಡ್ಕೊಂಡ್.
ನಾಳೆ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ ಬರ್ಬೇಕು. ನೀನಪ್ಪ?
ಟೀಚರ್, ಅದು ನಾಳೆ ಮಾಡ್ಕೊಂಡ್ ಬರ್ತೀನಿ ಟೀಚರ್.
ನಾಳೆ ಮಾಡ್ಕೊಂಡ್ ಬರ್ಲೇಬೇಕು. ನೀನಪ್ಪ?
ಟೀಚರ್, ಅವಾಗ್ಲೇ ಅಂತೀನಿ ಟೀಚರ್, ಮನ್ಯಾಗ ಬಂದ್ ಬಿಟ್ ಬಂದೀನಿ ಟೀಚರ್.
ಇಂಥವೆಲ್ಲ ಕಾರಣ ನನ್ನ ಹತ್ರ ಹೇಳಂಗಿಲ್ಲ, ನಾಳೆ ಮಾಡ್ಕೊಂಡ್ ಬರ್ಲೇಬೇಕು.
ಟೀಚರ್, ಇವ್ರಲ್ಲಿ ಹೊರಗ್ ಅಂಗಡಿ ಹತ್ರ ನಿಂತ್ಕೊಂಡು ಪಾಸ್ತಾ, ನೂಡಲ್ಸ್, ಏನೇನೋ ಸುಡ್ಗಾಡ್ ಏನೇನೋ ತಿಂತಾರೆ ಟೀಚರ್ ಇವ್ರು.
ಹೌದು ಟೀಚರ್, ತಿಂತಾರ ಟೀಚರ್.
ತಗೊಳ್ರಿ ಟೀಚರ್, ಹೊಡೀರಿ ಟೀಚರ್, ಚೆನ್ನಾಗಿ ಉಗಿರಿ ಟೀಚರ್.
ಚೆನ್ನಾಗಿ ಬಿಗಿರಿ ಟೀಚರ್.
ಹೊಡೀರಿ ಟೀಚರ್.
ಬೇಡ ಟೀಚರ್.
ಹೊಡೀರಿ ಟೀಚರ್, ಹೊಡೀರಿ ಟೀಚರ್, ಹೊಡೀರಿ ಟೀಚರ್.
ಬೇಡ ಟೀಚರ್, ಬೇಡ ಟೀಚರ್, ಬೇಡ ಟೀಚರ್.
ಹೊಡೀರಿ ಟೀಚರ್, ಹೊಡೀರಿ ಟೀಚರ್, ಹೊಡೀರಿ ಟೀಚರ್.
ಬೇಡ ಟೀಚರ್, ಬೇಡ ಟೀಚರ್, ಬೇಡ ಟೀಚರ್.
ಸುಮ್ಮನೆ ಎಲ್ಲಾರು ಕುತ್ಕೊಳ್ರಿ ಇಬ್ರು.
ಹೊಡೆದ್ರೆ ಪೆಟ್ ಬೀಳುತ್ತಷ್ಟೇ, ಬುದ್ಧಿ ಬರಲ್ಲ. ಎಲ್ಲಾರು ಊಟ ಮಾಡ್ಕೊಂಡ್ ಬಂದೀರಾ?
Yes teacher.
ನಿಮ್ ಮನೆಯಲ್ಲಿ ಏನೇನ್ ಅಡ್ಗೆ ಮಾಡ್ತಾರ ಹೇಳಪ್ಪ.
ಅನ್ನ ಸಾರು ಮಾಡ್ತಾರೆ ಟೀಚರ್.
ಹೇಳಪ್ಪ.
ಇಡ್ಲಿ ದೋಸೆ ಮಾಡ್ತಾರ ಟೀಚರ್.
ಮತ್ತೆ?
ನಮ್ಮ ಮನ್ಯಾಗ ರೊಟ್ಟಿ, ಚಪಾತಿ, ಮೊಟ್ಟೆ ಮಾಡ್ತಾರ ಟೀಚರ್.
ಮತ್ತೆ?
ಉಪ್ಪಿಟ್ಟು, ಒಗ್ಗರಣೆ, ಮಿರ್ಚಿ, ವಡೆ ಮಾಡ್ತಾರ ಟೀಚರ್.
ಮತ್ತೆ?
ಚಿಕನ್, ಮಟನ್, ಚಿಕನ್ ಮಾಡ್ತಾರ ಟೀಚರ್.
ಇವೆಲ್ಲ ಪೌಷ್ಟಿಕ ಆಹಾರಗಳು. ನಮ್ಮ ದೇಹಕ್ಕೆ ಇನ್ನೂ ಶಕ್ತಿ ಬೇಕಂದ್ರೆ ಏನೇನ್ ತಿನ್ಬೇಕು ಹೇಳಪ್ಪ, ಹೇಳ್ ಸ್ವಪ್ನ.
ತರಕಾರಿ, ಸೊಪ್ಪು ತಿನ್ಬೇಕು ಟೀಚರ್.
ಮತ್ತೆ?
ಹಣ್ಣು ಹಂಪ್ಲ ತಿನ್ಬೇಕು ಟೀಚರ್.
ಮತ್ತೆ?
ಹೆಸರು ಕಾಳು, ಮೊಳಕೆ ಕಾಳು, ಇತರೆ ಕಾಳು ತಿನ್ಬೇಕು ಟೀಚರ್.
ಮತ್ತೆ?
ಹಾಲು, ಮೊಸರು, ಬೆಣ್ಣೆ, ತುಪ್ಪ ತಿನ್ಬೇಕು ಟೀಚರ್.
ಮತ್ತೆ?
ಚಿಕನ್, ಮಟನ್, ಫಿಶ್ ತಿನ್ಬೇಕು ಟೀಚರ್.
ನೀವ್ ಹೇಳಿದ್ದೆಲ್ಲಾನು ಪೌಷ್ಟಿಕ ಆಹಾರಗಳೇ. ನಮ್ ದೇಹಕ್ಕೆ ಇನ್ನೂ ಶಕ್ತಿ ಬೇಕಂದ್ರೆ ವಿಟಮಿನ್, ಪ್ರೋಟೀನ್ಗಳು ಇರ್ಬೇಕು.
ಟೀಚರ್, ಯಾವ್ಯಾವ ವಿಟಮಿನ್ಗಳು ಇರ್ಬೇಕು ಟೀಚರ್?
ಕುತ್ಕ, ಹೇಳ್ತೀನಿ. ಎ ವಿಟಮಿನ್ ಬೇಕು.
ಎ ವಿಟಮಿನ್ ಬೇಕು.
ಬಿ ವಿಟಮಿನ್ ಬೇಕು.
ಬಿ ವಿಟಮಿನ್ ಬೇಕು.
ಸಿ ವಿಟಮಿನ್ ಬೇಕು.
ಸಿ ವಿಟಮಿನ್ ಬೇಕು.
ಡಿ ವಿಟಮಿನ್ ಬೇಕು.
ಡಿ ವಿಟಮಿನ್ ಬೇಕು.
ಇ ವಿಟಮಿನ್ ಬೇಕು.
ಇ ವಿಟಮಿನ್ ಬೇಕು.
ನಮ್ ದೇಹಕ್ಕೆ ಶಕ್ತಿ ಬರ್ಬೇಕಂದ್ರೆ ಪ್ರೋಟೀನ್ ಮತ್ತು ವಿಟಮಿನ್ಗಳು ಇರ್ಬೇಕು.
ಟೀಚರ್, ಕುರ್ಕುರೆ ಬಹಳ ಟೇಸ್ಟ್ ಬರ್ತಾವ ಟೀಚರ್, ಅದಕ್ಕೆ ಅವನ್ನೇ ತಿಂತೀವಿ ಟೀಚರ್.
ಮಕ್ಳಿಗೆ ಅಂಗಡಿ ತಿಂಡಿಗಳಂದ್ರೆ ಇಷ್ಟ, ಕರ್ದಿದ್ ತಿಂಡಿಗಳಂದ್ರೆ ಇಷ್ಟ. ಹಂಗಾಗಿ ಹೊರಗಿನ ತಿಂಡಿ ತಿನ್ಬ್ಯಾಡ್ರಿ ಅಂತ ನಾನು ಹೇಳಲ್ಲ, ತಿನ್ರಿ, ಕಡಿಮೆ ತಿನ್ರಿ. ಮನೇಲಿ ಮಾಡಿದ ಅಡ್ಗೆನ ಜಾಸ್ತಿ ತಿನ್ರಿ. ನೀವೆಲ್ಲ ಶಾಲೆಗ್ ಬರ್ತೀರಲ್ಲ, ನಮ್ ಶಾಲೆಯಲ್ಲಿ ಏನೇನ್ ಕೊಡ್ತಾರ? ಹಾಲು ಕೊಡ್ತಾರ ಟೀಚರ್.
ರಾಗಿ ಮಲ್ಟ್ ಕೊಡ್ತಾರ ಟೀಚರ್.
ಮೊಟ್ಟೆ ಕೊಡ್ತಾರೆ ಟೀಚರ್.
ಬಾಳೆಹಣ್ಣು ಕೊಡ್ತಾರ ಟೀಚರ್.
ಚಿಕ್ಕಿ ಕೂಡ ಕೊಡ್ತಾರೆ ಟೀಚರ್.
ಬಿಸಿ ಊಟ ಕೊಡ್ತಾರ ಟೀಚರ್.
ಬಿಸಿ ಊಟ ಜೊತೆ ಇವೆಲ್ಲ ಕೊಡ್ತಾರಲ್ಲ, ತಿಂದು ಶಕ್ತಿಯುತವಾಗಿ ಓದ್ಬೇಕು, ಬರಿಬೇಕು. ಊಟ ಚೆನ್ನಾಗ್ ಮಾಡ್ಬೇಕು, ಓದೋದು ಕೂಡ ಹಂಗೆ ಮಾಡ್ಬೇಕು.
ಊಟ ಚೆನ್ನಾಗ್ ಮಾಡ್ಬೇಕು,
ಚೆನ್ನಾಗ್ ಓದ್ಬೇಕು. ಊಟ ಚೆನ್ನಾಗ್ ಮಾಡ್ಬೇಕು, ಚೆನ್ನಾಗ್ ಓದ್ಬೇಕು.
ಮುಂದಿನ ವಿಷಯಗಳನ್ನ ಮುಂದಿನ ತರಗತಿಯಲ್ಲಿ ತಿಳಿಯೋಣ. ನಾನ್ ನಿನ್ನೆ ಸೊಪ್ಪಿಂದು ಮತ್ತೆ ಹಣ್ಣುಗಳದ್ದು ಒಂದು ಹಾಡು ಹೇಳ್ಸ್ಕೊಟ್ಟಿದ್ನಲ್ಲ, ಹಾಡು ಹೇಳಂದ್ರ?
Yes teacher. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ದಂಟಿನ ಸೊಪ್ಪು ತಾನೇ ನಿಂತು ತೋರಣ ಮಾಡಿತ್ತು. ದಂಟಿನ ಸೊಪ್ಪು ತಾನೇ ನಿಂತು ತೋರಣ ಮಾಡಿತು. ಕುಂಬಳಕಾಯಿ ತಾನೇ ಕೂತು ಅಧ್ಯಕ್ಷ ಆಗಿತ್ತು. ಕುಂಬಳಕಾಯಿ ಕುರ್ಚಿಯಲ್ಲಿ ಕೂತು ಅಧ್ಯಕ್ಷನಾಗಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು.
ಹಾರಿ
ಬಂದ ಹೀರೆಕಾಯಿ ಓಲಗ ಊದಿತು. ಹಾರಿ ಬಂದ ಹೀರೆಕಾಯಿ ಓಲಗ ಊದಿತು. ನುಗ್ಗಿ ಬಂದ ನುಗ್ಗೆಕಾಯಿ ಡೋಲು ಬಾರಿಸಿತು. ನುಗ್ಗಿ ಬಂದ ನುಗ್ಗೆಕಾಯಿ ಡೋಲು ಬಾರಿಸಿತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತು. ಸೌತೆಕಾಯಿ ತೈಕಾಯಿ ಮಾಡಿ ಸ್ವಾಗತ ಮಾಡಿತು.
ಸೌತೆಕಾಯಿ
ಸೌತೆಕಾಯಿ ತೈ ತೈ ಮಾಡಿ ಸ್ವಾಗತ ಅಂದಿತ್ತು. ಟೊಮೊಟೊ ನಾನೇ ಸುಂದರಿ ಎಂದು ತಾಂಬೂಲ ಹಂಚಿತು. ಟೊಮೊಟೊ ತಾನೇ ಸುಂದರಿ ಎಂದು ತಾಂಬೂಲ ಹಂಚಿತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತು.
ಬಟ ಬಟ ಎಂದ ಬಟಾಟೆ ಜೋರು ಭಾಷಣ ಬಿಗಿದಿತ್ತು. ಬಟ ಬಟ ಎಂದ ಬಟಾಟೆ ಜೋರು ಭಾಷಣ ಬಿಗಿದಿತ್ತು.
ಪಟ ಪಟ ಎಂದ ಪಡವಲಕಾಯಿ ಚಪ್ಪಾಳೆ ತಟ್ಟಿತ್ತು. ಪಟ ಪಟ ಎನ್ನುವ ಪಡವಲಕಾಯಿ ಚಪ್ಪಾಳೆ ತಟ್ಟಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು.
ಕ್ಯಾಬೇಜ್
ಕ್ಯಾಬೇಜ್ ಕ್ಯಾರೆಟ್ ಸೇರಿಕೊಂಡು ಮೇಕಪ್ ಮಾಡಿತ್ತು. ಕ್ಯಾಬೇಜ್ ಕ್ಯಾರೆಟ್ ಒಟ್ಟಿಗೆ ಸೇರಿ ಮೇಕಪ್ ಮಾಡಿತ್ತು. ಕೆಂಪಗೆ ಇದ್ದ ಬೀಟ್ರೋಟ್ ಎಲ್ಲರಿಗೂ ಲಿಪ್ಸ್ಟಿಕ್ ಹಾಕಿತ್ತು. ಕೆಂಪಗೆ ಇದ್ದ ಬೀಟ್ರೋಟ್ ಎಲ್ಲರಿಗೂ ಲಿಪ್ಸ್ಟಿಕ್ ಹಾಕಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಬಂಡೆಕಾಯಿ ಬಂಡೆ ಎತ್ತಿ ಸಾಹಸ ಮಾಡಿತ್ತು. ಬಂಡೆಕಾಯಿ ಬಂಡೆ ಎತ್ತಿ ಸಾಹಸ ಮಾಡಿತ್ತು. ತಡವಾಗಿ ಬಂದ ತೊಂಡೆಕಾಯಿ ಹಾಡನ್ನು ಹೇಳಿತು. ತಡವಾಗಿ ಬಂದ ತೊಂಡೆಕಾಯಿ ಹಾಡನ್ನು ಹೇಳಿತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಮೂಲೆಯಲ್ಲಿದ್ದ ಮೂಲಂಗಿ ಶೂಟಿಂಗ್ ಮಾಡಿತ್ತು. ಮೂಲೆಯಲ್ಲಿದ್ದ ಮೂಲಂಗಿ ಶೂಟಿಂಗ್ ಮಾಡಿತ್ತು. ಜೀನ್ಸ್ ಹಾಕಿದ ಬೀನ್ಸ್ ಬಂದು ಡ್ಯಾನ್ಸ್ ಮಾಡಿತ್ತು. ಜೀನ್ಸ್ ಹಾಕಿದ ಬೀನ್ಸ್ ಬಂದು ಡ್ಯಾನ್ಸ್ ಮಾಡಿತ್ತು. ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು.
ಅಡುಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು.
ಚೋಟು ಉದ್ದದ ಮೆಣಸಿನಕಾಯಿ ತಕ ತಕ ಕುಣಿದಿತ್ತು. ಚೋಟು ಉದ್ದದ ಮೆಣಸಿನಕಾಯಿ ತಕ ತಕ ಕುಣಿದಿತ್ತು.
ಬಾಳೆಹಣ್ಣು
ಬಾಳೆಹಣ್ಣು ಬಟ್ಟೆ ಬಿಚ್ಚಿ ಡ್ಯಾನ್ಸ್ ಮಾಡಿತ್ತು. ಬಾಳೆಹಣ್ಣು ಬಟ್ಟೆ ಬಿಚ್ಚಿ ಡ್ಯಾನ್ಸ್ ಮಾಡಿತ್ತು. ಅಡಿಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಅಡಿಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು.
ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು.
ಚೈ ಚೈ ಎನ್ನುವ ಚೀನೆಕಾಯಿ ಎಂಸಿ ಮಾಡಿತ್ತು. ಚೈ ಚೈ ಎನ್ನುವ ಚೀನೆಕಾಯಿ ಎಂಸಿ ಮಾಡಿತ್ತು.
ಬದನೆಕಾಯಿ ಬಂದೋರ್ಗೆಲ್ಲ ವಂದನೆ ಹೇಳಿತು. ಬದನೆಕಾಯಿ ಬಂದೋರ್ಗೆಲ್ಲ ವಂದನೆ ಹೇಳಿತು.
ಅಡಿಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು. ಅಡಿಗೆ ಮನೆಯಲ್ಲೊಂದು ದಿನ ಫಂಕ್ಷನ್ ನಡೆದಿತ್ತು.
ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು.
ಧನ್ಯವಾದಗಳು.
ಧನ್ಯವಾದ.